ಕನ್ನಡಿಗರ ಮುಕುಟ ಮಣಿ ಕದ್ದೊಯ್ಯುವ ಕುತಂತ್ರ. ಆಂಧ್ರ ಸಿಎಂ ಕಳ್ಳಾಟಕ್ಕೆ ಕುದಿತಾ ಇದೆ ಕನ್ನಡಿಗರ ರಕ್ತ. ಪ್ರತಿ ಕನ್ನಡಿಗನ ರಕ್ತ ಇಂದು ಕೊತ ಕೊತ ಕುದಿತಾ ಇದೆ. ನಮ್ಮ ಹೆಮ್ಮೆ, ಕರ್ನಾಟಕದ ಭೂಷಣ, ಕರುನಾಡಿನ ಮುಕುಟಮಣಿ ಅಂದ್ರೆ ಅದು ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್. ಹೌದು, ಮುಕ್ಕಾಲು ಶತಮಾನಗಳಿಂದ ಕನ್ನಡಿಗರ ಧಮನಿ ಧಮನಿಯಲ್ಲಿಯೂ ಬೆರೆತಿರುವ ಈ ಹೆಚ್ ಎಎಲ್ ಅನ್ನೇ ಈಗ ಹೈಜಾಕ್ ಮಾಡುವ ದೊಡ್ಡದೊಂದು ಷಡ್ಯಂತ್ರ ನಡೆದಿದೆ. ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಕನ್ನಡಿಗರ ಹಿರಿಮೆಯನ್ನೇ ಕದ್ದೊಯ್ಯುವ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಜಾಗದ ಕೊರತೆ ನೆಪದಲ್ಲಿ ಹೆಚ್ ಎಎಲ್ ಲಪಟಾಯಿಸೋ ತಂತ್ರ. ಕೇಂದ್ರ ಸರ್ಕಾರದ ಮುಂದೆ ಆಂಧ್ರ ಸಿಎಂ ಭರ್ಜರಿ ಲಾಬಿ. ಹಾಗೆ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ ಹೆಚ್ ಎಎಲ್ ಎರಡು ಪಾಯಿಂಟ್ ಐದು ಲಕ್ಷ ಕೋಟಿಯ ಉತ್ಪನ್ನಗಳನ್ನು ಪೂರೈಸುವ ಹೊಣೆಗಾರಿಕೆ ಹೊತ್ತಿದೆ. ಈ ಪೈಕಿ ಎಲ್ಸಿಎ ತೇಜಸ್ ಮತ್ತು ಲಘು ವಿಮಾನಗಳು ಸೇರಿವೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಚಂದ್ರಬಾಬು ನಾಯ್ಡು ಈಗ ಕೇಂದ್ರದ ಮೇಲೆ ಒತ್ತಡ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಜಾಗದ ಅಭಾವವಿದೆ, ಉತ್ಪಾದನೆಗೆ ಅಗತ್ಯವಿರುವಷ್ಟು ಸ್ಥಳಾವಕಾಶ ಬೆಂಗಳೂರಲ್ಲಿ ಇಲ್ಲ. ಅದಕ್ಕೆ ಹೆಚ್ ಎಎಲ್ ಅನ್ನ ಆಂಧ್ರಕ್ಕೆ ಕೊಡಿ, ನಾವು ಭರಪೂರ ಜಾಗ ನೀಡ್ತೀವಿ ಅಂತ ರಕ್ಷಣಾ ಸಚಿವರ ಕಿವಿ ಚುಚ್ಚಿದ್ದಾರೆ. ಮಡಕಶಿರ ಬಳಿ ಹತ್ತು ಸಾವಿರ ಎಕರೆ ಜಮೀನಿನ ಆಫರ್. ಕಂಡೋರ ಪಾಲಾಗದಿರಲಿ ಮೈಸೂರು ಮಹಾರಾಜರ ಕನಸಿನ ಕೂಸು. ಅದು ಸಾವಿರದ ಒಂಬೈನೂರ ನಲವತ್ತರ ಕಾಲಮಾನ. ಅತ್ಯಂತ ನಿಖರ ದೂರದೃಷ್ಟಿತ್ವ ಹೊಂದಿದ್ದ ಮೈಸೂರಿನ ಕೃಷ್ಣರಾಜ ಒಡೆಯರ್ ಅವರ ಕನಸಿನ ಕೂಸೆ ಈ ಹೆಚ್ ಎಎಲ್. ಎರಡನೇ ವಿಶ್ವ ಯುದ್ಧ ಸಂದರ್ಭದಲ್ಲಿ ಇಂಪೀರಿಯಲ್ ಜಪಾನ್ ಒಕ್ಕೂಟದಿಂದ ಭಾರತಕ್ಕೆ ಸಂಕಷ್ಟವಿದೆ ಅನ್ನೋದನ್ನ ಗ್ರಹಿಸಿದ ಒಡೆಯರ್ ಅತ್ಯಾಧುನಿಕ ಯುದ್ಧ ವಿಮಾನಗಳ ಅಗತ್ಯವನ್ನ ಮನಗಂಡಿದ್ರು. ಅಷ್ಟೇ ಅಲ್ಲ, ಅದರ ಸ್ವದೇಶಿ ನಿರ್ಮಾಣ ಆಗ್ಲಿ ಅನ್ನುವ ಹೆಬ್ಬಯಕೆಯಿಂದಲೇ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬೆಂಗಳೂರಿನ ದೊಮ್ಮಲೂರಿನಲ್ಲಿ ಅಂದಿನ ಕಾಲಕ್ಕೆ ಮಹಾರಾಜರು ನಲವತ್ತೊಂದು ಲಕ್ಷ ಬಂಡವಾಳ ಹೂಡಿ ಪಾಲುದಾರಿಕೆಯಲ್ಲಿ ಸಂಸ್ಥೆಗೆ ಮುನ್ನುಡಿಯನ್ನ ಬರೆದಿದ್ರು. ಅಷ್ಟೇ ಅಲ್ಲ, ಏಪ್ರಿಲ್ ಎರಡು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೊದಲ ಹಾರ್ಲೋ ಪಿ ಸಿ ಫೈವ್ ವಿಮಾನ ನಿರ್ಮಾಣವಾಯಿತು. ಕಾಲಾನುಕ್ರಮದಲ್ಲಿ ಹಿಂದೂಸ್ತಾನ್ ಏರ್ಕ್ರಾಫ್ಟ್ ಲಿಮಿಟೆಡ್ ಇದ್ದ ಸಂಸ್ಥೆ ಸ್ವತಂತ್ರ ನಂತರ ಭಾರತದ ಸರ್ಕಾರದ ಸ್ವಾಧೀನಕ್ಕೆ ಒಳಪಟ್ಟು ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ ಆಗಿ ಪರಿವರ್ತನೆಯಾಯಿತು. ಸದ್ಯ ಇಪ್ಪತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಮಂದಿ ಈ ಸಂಸ್ಥೆಯಲ್ಲಿ ದುಡಿತಾ ಇದ್ರೆ ವಾರ್ಷಿಕ ಮೂವತ್ಮೂರು ಸಾವಿರ ಕೋಟಿಯ ವಹಿವಾಟು ನಡೆಸಿದೆ.
Naidu ಷಡ್ಯಂತ್ರಕ್ಕೆ ಸೊಪ್ಪು ಹಾಕಿದ್ರೆ ಕನ್ನಡಿಗರ ಕನಸು ಭಗ್ನ. ಹೆಚ್ಎಎಲ್ ಕೈತಪ್ಪದಂತೆ ನಡೆಯಬೇಕಿದೆ ಸಂಘಟಿತ ಹೋರಾಟ. ಮೈಸೂರು ಮಹಾರಾಜರ ಹೆಮ್ಮೆಯ ಕೊಡುಗೆ ಹೆಚ್ಎಎಲ್. ಇಂತಹ ವಜ್ರದಂತಹ ಕಂಪನಿಯನ್ನೇ ಈಗ ಕನ್ನಡಿಗರಿಂದ ಕಸಿಯುವ ಯತ್ನ ಶುರುವಾಗಿದೆ. ಕೇಂದ್ರದ ಎನ್ಡಿಎ ಮಿತ್ರ ಪಕ್ಷದ ಅವಿಭಾಜ್ಯವಾಗಿರುವ ನಾಯ್ಡು ಜಮೀನಿನ ಆಮಿಷವೊಡ್ಡಿ ಈಗ ಗಾಳ ಹಾಕಿ ಕೂತಿದ್ದಾರೆ. ಆದರೆ ನಮ್ಮ ಮಣ್ಣಿನ ಗರಿಮೆಯನ್ನ ಕನ್ನಡಿಗರು ಬಿಟ್ಕೊಡ್ಬಾರ್ದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ರಾಜ್ಯದ ಸಂಸದರು ದೆಹಲಿ ಮಟ್ಟದಲ್ಲಿ ತಮ್ಮ ಹೋರಾಟ ನಡೆಸಲೇಬೇಕು. ಸಾವಿರಾರು ಜನಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗ ನೀಡಿರುವ ಕರ್ನಾಟಕದ ಈ ಕಂದಮ್ಮ ಕಂಡೋರ ಪಾಲಾಗದಿರಲಿ ಅನ್ನೋದು ನಮ್ಮೆಲ್ಲರ ಆಶಯ. Special desk, Karnataka News Beat.